ಎಲ್ರಿಗೂ ನಮಸ್ಕಾರ, ನಾನು ನಯನ. ಇಡೀ ದೇಶದಲ್ಲಿ ಸದ್ಯ ಸಖತ್ ಸುದ್ದಿ ಆಗ್ತಾ ಇರುವ ವಿಚಾರ ಏನು ಅಂದ್ರೆ ಅದು ರಾಮ ಮಂದಿರ. ಕೋಟ್ಯಾನುಕೋಟಿ ಹಿಂದೂಗಳ ಮಹತ್ವಾಕಾಂಕ್ಷೆಯ ರಾಮ ಮಂದಿರ ಉದ್ಘಾಟನೆಗೆ ದಿನಗಣನೆ ಶುರುವಾಗಿದೆ. ಇಡೀ ದೇಶದಲ್ಲಿ ಹಬ್ಬದ ವಾತಾವರಣ ನಿರ್ಮಾಣವಾಗಿದೆ. ನಾನೂರು ವರ್ಷಗಳಿಂದ ಕಾದಿದ್ದಕ್ಕೆ ಕೊನೆಗೂ ಫಲ ಸಿಕ್ಕಂತಾಗಿದೆ. ಜನವರಿ ಇಪ್ಪತ್ತೆರಡರಂದು ಪ್ರಧಾನಿ ನರೇಂದ್ರ ಮೋದಿ ಲೋಕಾರ್ಪಣೆ ಮಾಡುವ ರಾಮ ಮಂದಿರ ಹಲವಾರು ವಿಶೇಷತೆಗಳಿಂದ ಕೂಡಿದೆ. ಆದ್ರೆ ನಿಮ್ಮೆಲ್ರಿಗೂ ಗೊತ್ತಿದೆಯೋ ಇಲ್ವೋ ಗೊತ್ತಿಲ್ಲ, ರಾಮ ಮಂದಿರ ಉದ್ಘಾಟನೆಗೆ ಸಿದ್ಧವಾಗಿದೆ. ಆದ್ರೆ ಇಲ್ಲಿವರೆಗೆ ಮೊದಲ ಮಹಡಿಯ ಕಾಮಗಾರಿಯು ಪೂರ್ಣಗೊಂಡಿಲ್ಲ. ಹಾಗಾದ್ರೆ ರಾಮ ಮಂದಿರವನ್ನ ಯಾಕೆ ಉದ್ಘಾಟನೆ ಮಾಡ್ಲಾಗ್ತಾ ಇದೆ? ಈ ಕಾಮಗಾರಿ ಪೂರ್ಣಗೊಳ್ಳೋದು ಯಾವಾಗ? ಈ ರಾಮ ಮಂದಿರದ ವಿಶೇಷತೆ ಏನು ಅನ್ನೋದನ್ನ ಇವತ್ತು ನಾವು ನಿಮ್ಗೆ ತಿಳಿಸ್ಕೊಡ್ತೀವಿ. ಜನವರಿ ಇಪ್ಪತ್ತೆರಡರಂದು ಭಾರತೀಯರ ಪಾಲಿಗೆ ಐತಿಹಾಸಿಕ ದಿನವಾಗುವುದಂತೂ ನಿಜ. ಉತ್ತರ ಪ್ರದೇಶದ ಅಯೋಧ್ಯೆಯ ರಾಮ ಜನ್ಮಭೂಮಿಯಲ್ಲಿ ಬಹಳ ವಿಶೇಷವಾಗಿ ವಿನೂತನವಾಗಿ ರಾಮ ಮಂದಿರ ಉದ್ಘಾಟನೆಯಾಗಲಿದೆ. ಎಪ್ಪತ್ತು ಎಕರೆಯಲ್ಲಿ ರಾಮ ಮಂದಿರ ದೇವಾಲಯದ ಸಂಕೀರ್ಣ ನಿರ್ಮಾಣವಾಗಲಿದೆ. ಎರಡು ಪಾಯಿಂಟ್ ಏಳು ಎಕರೆಯಲ್ಲಿ ದೇವಾಲಯ ನಿರ್ಮಾಣ ಮಾಡಲಾಗಿದೆ. ಇನ್ನೂರ ಮೂವತ್ತೈದು ಅಡಿ ದೇವಾಲಯದ ಅಗಲ, ನೂರ ಅರವತ್ತೊಂದು ಅಡಿ ದೇವಾಲಯದ ಒಟ್ಟು ಎತ್ತರ, ಮುನ್ನೂರ ಅರವತ್ತು ಅಡಿ ದೇವಾಲಯದ ಕಟ್ಟಡದ ಉದ್ದವಾಗಿದೆ. ಇನ್ನು ದೇವಾಲಯದ ವಿಶೇಷತೆ ಏನು ಅಂದ್ರೆ ಹನ್ನೆರಡು ಬಾಗಿಲುಗಳನ್ನ ದೇವಾಲಯ ಹೊಂದಿರುವಂತದ್ದು. ಎಸ್, ರಾಮ ಮಂದಿರ ಹನ್ನೆರಡು ಬಾಗಿಲುಗಳನ್ನ ಹೊಂದಿದೆ. ಇನ್ನು ಈ ರಾಮ ಮಂದಿರ ಮೂರು ಮಹಡಿಗಳನ್ನ ಒಳಗೊಂಡಿದೆ. ಆದ್ರೆ ಈಗ ಒಂದು ಮಹಡಿಯ ಕಾಮಗಾರಿ ಕೂಡ ಪೂರ್ಣಗೊಂಡಿಲ್ಲ. ಎಸ್, ಎರಡು ಸಾವಿರದ ಇಪ್ಪತ್ತ್ ಮೂರರ ಡಿಸೆಂಬರ್ ಅಂತ್ಯಕ್ಕೆ ಮೊದಲ ಹಂತದ ಕಾಮಗಾರಿ ಪೂರ್ಣಗೊಳ್ಳಬೇಕಿತ್ತು. ಆದ್ರೆ ಇಲ್ಲಿವರೆಗೂ ಮೊದಲ ಹಂತದ ಕಾಮಗಾರಿ ಪೂರ್ಣಗೊಂಡಿಲ್ಲ. ಜನವರಿ ಇಪ್ಪತ್ತೆರಡಕ್ಕಿಂತ ಮುಂಚೆ ಕಾಮಗಾರಿ ಪೂರ್ಣಗೊಳ್ಳುತ್ತೆ ಅಂತ ಹೇಳಲಾಗಿದೆ. ಮೊದಲ ಹಂತದ ಕಾಮಗಾರಿ ಅಂದ್ರೆ ನೆಲಮಹಡಿ. ನೆಲಮಹಡಿಯಲ್ಲಿ ಐದು ಮಂಟಪವನ್ನ ನಿರ್ಮಿಸಲಾಗ್ತಾ ಇದೆ. ಗರ್ಭಗುಡಿ ಕೂಡ ಇದೇ ಹಂತದಲ್ಲಿ ಪೂರ್ಣವಾಗಲಿದ್ದು, ಹಾಗಾಗಿ ರಾಮಮೂರ್ತಿ ಪ್ರತಿಷ್ಠಾಪನೆಗೆ ಯಾವುದೇ ಅಭ್ಯಂತರವಿಲ್ಲ. ಇದರ ಜೊತೆಗೆ ದೇವಸ್ಥಾನದ ಹೊರಗೋಡೆಯ ತಳಭಾಗದಲ್ಲಿ ರಾಮನ ಜೀವನವನ್ನ ಬಿಂಬಿಸುವ ಚಿತ್ರಗಳ ಕೆತ್ತನೆ ಕಾರ್ಯ ಕೂಡ ಪೂರ್ಣಗೊಳ್ಳಲಿದೆ. ಭಕ್ತರ ಸಹಾಯ ಕೇಂದ್ರ ಮತ್ತು ಶೌಚಾಲಯ ಕಟ್ಟಡದ ಕಾಮಗಾರಿ ಕೂಡ ಮುಗಿಯಲಿದೆ. ಹಾಗಾದ್ರೆ ಎರಡನೇ ಹಂತದ ಕಾಮಗಾರಿಯಲ್ಲಿ ಏನೇನಿರುತ್ತೆ, ಇದರ ವಿಶೇಷತೆ ಏನು, ಈ ಕಾಮಗಾರಿ ಯಾವಾಗ ಪೂರ್ಣಗೊಳ್ಳುತ್ತೆ ಅನ್ನೋದನ್ನ ನಾವು ನಿಮ್ಗೆ ಇವತ್ತು ತಿಳಿಸ್ಕೊಡ್ತೀವಿ. ಮೊದಲ ಮಹಡಿಯಲ್ಲಿ ರಾಮನ ದರ್ಬಾರಿನ ಝಲಕ್ ಇರಬೇಕು ಅನ್ನುವಂಥದ್ದು ಅಯೋಧ್ಯೆಯಲ್ಲಿ ಭಕ್ತರ ಆಸೆಯಾಗಿತ್ತು. ಆ ಹಿನ್ನೆಲೆಯಲ್ಲಿಯೇ ಮೊದಲ ಮಹಡಿಯಲ್ಲಿ ರಾಮನ ದರ್ಬಾರನ್ನ ಹೋಲುವ ವಾತಾವರಣವನ್ನ ನಿರ್ಮಾಣ ಮಾಡಲಾಗ್ತಾ ಇದೆ. ಸೀತೆ, ಹನುಮಂತ ಹಾಗೂ ರಾಮನ ಮೂವರು ಸೋದರರ ಮೂರ್ತಿಗಳು ಇಲ್ಲಿರಲಿವೆ. ಆದ್ರೆ ಎರಡನೇ ಮಹಡಿಯನ್ನ ಧಾರ್ಮಿಕ ಕಾರ್ಯಕ್ರಮಗಳಿಗಾಗಿ ಮೀಸಲಿಡಲಾಗುವುದು. ಈ ಮಹಡಿಯಲ್ಲಿ ಧ್ಯಾನ, ಯಜ್ಞ ಮಾಡೋದಕ್ಕೆ ಅವಕಾಶವನ್ನ ನೀಡಲಾಗುತ್ತೆ.
ಆದ್ರೆ ಈ ಜಾಗದಲ್ಲಿ ಸಾರ್ವಜನಿಕರಿಗೆ ಅವಕಾಶ ಇರೋದಿಲ್ಲ. ಇದು ಕೇವಲ ದೊಡ್ಡ ಮಟ್ಟದ ಅರ್ಚಕರಿಗೆ ಮಾತ್ರವೇ ಮೀಸಲಾಗಿರುತ್ತೆ ಎಂದು ಹೇಳಲಾಗಿದೆ. ಇನ್ನು ಎರಡನೇ ಹಂತದ ಕಾಮಗಾರಿ ಪೂರ್ಣಗೊಳ್ಳೋದಕ್ಕೆ ಇನ್ನೂ ಒಂದ್ ವರ್ಷ ಕಾಯ್ಬೇಕಾಗುತ್ತೆ. ಅಂದ್ರೆ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಎರಡನೇ ಹಂತದ ಕಾಮಗಾರಿ ಮುಕ್ತಾಯವಾಗುತ್ತೆ. ನಾವು ಆಗ್ಲೇ ಹೇಳಿದ್ವಿ, ರಾಮ ಮಂದಿರ ಅಂದ್ರೆ ಅದು ಮೂರು ಮಹಡಿಯ ಕಟ್ಟಡ ಅಂತ. ಹಾಗಾಗಿ ಮೂರನೇ ಅಂತಸ್ತಿನ ಕಾಮಗಾರಿ ಯಾವಾಗ ನಡೆಯುತ್ತೆ ಅನ್ನುವಂಥದ್ದೇ ಇಂಟ್ರೆಸ್ಟಿಂಗ್. ಸದ್ಯಕ್ಕೆ ಲಭ್ಯವಾಗ್ತಾ ಇರುವಂತಹ ಮಾಹಿತಿ ಪ್ರಕಾರ ಮೂರನೇ ಹಂತದ ಕಾಮಗಾರಿ ಮುಗಿಯೋದಕ್ಕೆ ಇನ್ನೂ ಎರಡು ವರ್ಷ ಕಾಯ್ಬೇಕು. ಹಾಗಾದ್ರೆ ಈ ಮೂರನೇ ಹಂತದಲ್ಲಿ ಯಾವೆಲ್ಲ ಕಾಮಗಾರಿಗಳು ನಡೆಯುತ್ತೆ, ಇಲ್ಲಿ ಏನೇನಿರುತ್ತೆ ಅನ್ನೋದನ್ನ ನೋಡೋದಾದ್ರೆ, ಈ ಹಂತದಲ್ಲಿ ಮಹರ್ಷಿ ವಾಲ್ಮೀಕಿ, ಶಬರಿ, ನಿಷಧ ರಾಜ, ಮಹರ್ಷಿ ವಸಿಷ್ಠ, ಮಹರ್ಷಿ ವಿಶ್ವಾಮಿತ್ರ, ಅಹಲ್ಯೆ ಹಾಗೂ ಅಗಸ್ತ್ಯ ಮುನಿಗೆ ದೇವಾಲಯಗಳನ್ನ ನಿರ್ಮಿಸಲಾಗುತ್ತೆ. ಇದು ಮೂರನೇ ಹಂತದಲ್ಲಿ ಪೂರ್ಣಗೊಳ್ಳಲಿದೆ. ಈ ಕಾಮಗಾರಿ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಪೂರ್ಣವಾಗಲಿದೆ. ಹಾಗಾಗಿ ಸಂಪೂರ್ಣ ರಾಮ ಮಂದಿರ ನೋಡ್ಬೇಕು ಅಂದ್ರೆ ಇನ್ನು ಎರಡು ವರ್ಷ ಕಾಯ್ಬೇಕು. ಸುಪ್ರೀಂ ಕೋರ್ಟ್ ಆದೇಶದಂತೆ ರಚಿಸಲಾಗಿರುವ ಶ್ರೀ ರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟ್ ರಾಮ ಮಂದಿರದ ಸಂಕೀರ್ಣ ನಿರ್ಮಾಣದ ಹೊಣೆಯನ್ನ ಹೊತ್ತಿದೆ. ಟ್ರಸ್ಟ್ನ ಪದಾಧಿಕಾರಿಗಳು ನೀಡಿರುವ ಮಾಹಿತಿ ಪ್ರಕಾರ ಈ ರಾಮ ಮಂದಿರವನ್ನ ನಿರ್ಮಾಣ ಮಾಡೋದಕ್ಕೆ ಸದ್ಯ ಸಾವಿರದ ಐನೂರು ಕೋಟಿ ರೂಪಾಯಿ ವೆಚ್ಚವಾಗಲಿದೆ. ದೇವಾಲಯದ ಸಂಕೀರ್ಣ, ಸಂಕೀರ್ಣದಲ್ಲಿ ಇರಲಿರುವ ಬೇರೆ ಬೇರೆ ದೇವಾಲಯಗಳು, ವಸ್ತು ಸಂಗ್ರಹಾಲಯ, ಭಕ್ತಾದಿಗಳ ವಸತಿ ಗೃಹ, ಶೌಚಾಲಯ, ವಾಹನ ನಿಲುಗಡೆ ಪ್ರದೇಶ ನಿರ್ಮಾಣ ಮತ್ತು ಅಭಿವೃದ್ಧಿಗೆ ಎಷ್ಟು ವೆಚ್ಚವಾಗಲಿದೆ ಅನ್ನುವಂತಹ ಬಗ್ಗೆ ನಿಖರವಾದಂತಹ ಮಾಹಿತಿ ಇಲ್ಲ. ಆದ್ರೆ ಸದ್ಯಕ್ಕೆ ಅಂದಾಜು ಮಾಡಿರುವ ಪ್ರಕಾರ ಮೂರು ಸಾವಿರದಿಂದ ನಾಲ್ಕು ಸಾವಿರ ಕೋಟಿ ಬೇಕಾಗಬಹುದು ಅಂತ ಹೇಳಲಾಗಿದೆ. ಆದ್ರೆ ಎಲ್ಲಾ ಕಾಮಗಾರಿಗಳನ್ನ ಪೂರ್ಣಗೊಳಿಸೋದಕ್ಕೆ ಅಗತ್ಯವಿರುವಷ್ಟು ಹಣ ದೇಣಿಗೆ ರೂಪದಲ್ಲೇ ಸಂಗ್ರಹವಾಗುತ್ತೆ ಅನ್ನುವಂಥದ್ದು ವಿಶೇಷ. ಇನ್ನು ಈ ದೇವಾಲಯ ಕೇವಲ ಇದೊಂದೇ ಅಲ್ಲ, ಹಲವಾರು ವಿಶೇಷತೆಗಳನ್ನ ಒಳಗೊಂಡಿದೆ. ಅದರಲ್ಲಿ ಒಂದು ರಾಮಲಲ್ಲ ಮೂರ್ತಿ. ಹೌದು, ರಾಮ ಮಂದಿರದ ಪ್ರಮುಖ ಆಕರ್ಷಣೆ ಅಂದ್ರೇನೆ ರಾಮಲಲ್ಲನ ವಿಗ್ರಹ. ರಾಮ ಮಂದಿರದಲ್ಲಿ ಬಾಲರಾಮನ ವಿಗ್ರಹವನ್ನ ಪ್ರತಿಷ್ಠಾಪನೆ ಮಾಡಲಾಗುತ್ತೆ. ಈ ಮೂರ್ತಿಯನ್ನ ಕರ್ನಾಟಕದ ಮೈಸೂರಿನ ಶಿಲ್ಪಿ ಅರುಣ್ ಯೋಗಿರಾಜ್ ಅವರು ನಿರ್ಮಾಣ ಮಾಡಿದ್ದಾರೆ ಎಂದು ಹೇಳಲಾಗಿದೆ. ಆದ್ರೆ ಈ ಬಗ್ಗೆ ಟ್ರಸ್ಟ್ನಿಂದ ಅಧಿಕೃತ ಮಾಹಿತಿ ಅಥವಾ ಅಧಿಕೃತ ಘೋಷಣೆ ಲಭ್ಯವಾಗಿಲ್ಲ. ಇನ್ನು ರಾಮ ಮಂದಿರವನ್ನ ಒಂದು ಸಾವಿರ ವರ್ಷಗಳವರೆಗೆ ರಿಪೇರಿ ಮಾಡುವ ಅಗತ್ಯವಿಲ್ಲ. ಇನ್ನು ಪ್ರಬಲ ಭೂಕಂಪಕ್ಕೂ ಕೂಡ ರಾಮ ಮಂದಿರ ಜಗ್ಗೋದಿಲ್ಲ. ಅಂದ್ರೆ ರಿಕ್ಟರ್ ಮಾಪಕದಲ್ಲಿ ಐದು ಆರು ತೀವ್ರತೆಯ ಭೂಕಂಪ ದಾಖಲಾದ್ರೂ ಕೂಡ ರಾಮ ಮಂದಿರಕ್ಕೆ ಯಾವುದೇ ರೀತಿಯ ಹಾನಿಯಾಗೋದಿಲ್ಲ. ಇದಕ್ಕೆ ಪ್ರಮುಖವಾದಂತ ಕಾರಣ ಅಂದ್ರೆ ದೇವಾಲಯದ ಅಡಿಪಾಯವನ್ನ ಹದಿನೈದು ಅಡಿ ಆಳದಿಂದ ಹಾಕಲಾಗಿರುವಂತದ್ದು. ಜೊತೆಗೆ ಬೃಹತ್ ಕಂಬಗಳನ್ನು ಕೂಡ ದೇವಾಲಯದಲ್ಲಿ ನಿರ್ಮಾಣ ಮಾಡಿರೋದ್ರಿಂದ ಪ್ರಬಲ ಭೂಕಂಪವನ್ನ ಕೂಡ ಈ ರಾಮ ಮಂದಿರ ತಡೆದುಕೊಳ್ಳುತ್ತೆ. ಭೂಮಿ ನಡುಗಿದ್ರೂ ದೇಗುಲಕ್ಕೆ ಹಾನಿಯಾಗೋದಿಲ್ಲ ಅನ್ನುವಂತ ಅಂಶ ಇದೀಗ ಬೆಳಕಿಗೆ ಬಂದಿದೆ. ಇಷ್ಟೆಲ್ಲ ವಿಶೇಷತೆ ಇರುವ ರಾಮ ಮಂದಿರವನ್ನ ಸಂಪೂರ್ಣ ಕಾಮಗಾರಿ ಮುಗಿದ ಬಳಿಕವೇ ಲೋಕಾರ್ಪಣೆ ಮಾಡಬಹುದಿತ್ತಲ್ವಾ? ಈ ಪ್ರಶ್ನೆಗಳು ಹಲವರನ್ನ ಕಾಡ್ತಾ ಇದೆ.
ಕೇವಲ ಮೊದಲ ಹಂತದ ಕಾಮಗಾರಿ ಮುಗಿಯೋದ್ರಲ್ಲಿ ಇದೆ. ಹೀಗಿರುವಾಗ ಲೋಕಾರ್ಪಣೆಯ ಅಗತ್ಯವೇನಿತ್ತು ಅಂತ ಹಲವರು ಪ್ರಶ್ನೆ ಎತ್ತಿದ್ದಾರೆ. ಇದಕ್ಕೆ ಕಾರಣ ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭೆ ಚುನಾವಣೆ ಎನ್ನಲಾಗ್ತಿದೆ. ಲೋಕಸಭೆ ಚುನಾವಣೆ ಹತ್ತಿರ ಬರ್ತಾ ಇರೋದ್ರಿಂದ ರಾಮ ಮಂದಿರ ಚುನಾವಣೆ ವಿಚಾರವಾಗಿ ಮಾರ್ಪಟ್ಟಿದೆ. ಬಿಜೆಪಿ ಇದು ಪಕ್ಷದ ಕಾರ್ಯಕ್ರಮ ಅನ್ನೋ ಹಾಗೆ ಬಿಂಬಿಸ್ತಾ ಇದೆ. ಕಾಂಗ್ರೆಸ್ ಈ ಬಗ್ಗೆ ಚಕಾರ ಎತ್ತುತ್ತಾ ಇದೆ. ಹಾಗಾಗಿ ರಾಮ ಮಂದಿರ ಲೋಕಾರ್ಪಣೆಯಿಂದ ಹಿಂದೂಗಳ ಮತ ಸೆಳಿಬಹುದು ಅನ್ನುವಂಥದ್ದು ಬಿಜೆಪಿಯ ಲೆಕ್ಕಾಚಾರವಾಗಿದೆ ಎನ್ನಲಾಗಿದೆ. ಹಾಗಾಗಿಯೇ ಕಾಮಗಾರಿ ಪೂರ್ಣಗೊಳ್ಳದೆ ಲೋಕಾರ್ಪಣೆಗೆ ಸಜ್ಜಾಗಿದೆ. ಏನೇ ಆದ್ರೂ ಇಡೀ ಪ್ರಪಂಚದಲ್ಲಿ ಅತಿ ಹೆಚ್ಚು ಯಾತ್ರಿಕರು ರಾಮ ಮಂದಿರ ವೀಕ್ಷಣೆಗೆ ಬರುವ ಸಾಧ್ಯತೆಗಳಿವೆ. ಎಂಟರಿಂದ ಹತ್ತು ಕೋಟಿ ಜನರು ವಾರ್ಷಿಕವಾಗಿ ಭೇಟಿ ನೀಡುವ ಸಾಧ್ಯತೆ ಇದೆ. ಲಕ್ಷಾಂತರ ಜನರು ಪಟ್ಟ ಪರಿಶ್ರಮಕ್ಕೆ ಕೊನೆಗೂ ಫಲ ಸಿಕ್ಕಂತಾಗಿದೆ. ರಾಮ ಮಂದಿರ ಲೋಕಾರ್ಪಣೆಯಿಂದ ಇದು ಹಿಂದೂಗಳ ಪವಿತ್ರ ಪುಣ್ಯಕ್ಷೇತ್ರವಾಗಲಿದೆ. ಈಗಾಗಲೇ ಮಂತ್ರಾಕ್ಷತೆ ವಿತರಣೆ ಕೂಡ ಮಾಡಲಾಗ್ತಾ ಇದೆ. ಒಟ್ನಲ್ಲಿ ರಾಮ ಮಂದಿರ ಲೋಕಾರ್ಪಣೆಯಿಂದ ಇಡೀ ದೇಶದಲ್ಲಿಯೇ ಹಬ್ಬದ ವಾತಾವರಣ ನಿರ್ಮಾಣವಾಗಿದೆ.